P M ಎರಡು ಲಕ್ಷ ಅನೌನ್ಸ್ ಮಾಡಿದ್ದಾರೆ. ಸೊ ಇವ್ರು ಐದು ಲಕ್ಷ ಮಾಡಿದ್ರೆ ಹತ್ತು ಲಕ್ಷ ಮಾಡಿ ಅಂತ ಕೇಳ್ತಾರೆ. ನೀವು ಐದು ಲಕ್ಷ ಮಾಡಬೇಕು.
ಸರಿಯಪ್ಪ, ಇವ್ರ ಕಾಲದ ಅಧಿಕಾರದಲ್ಲಿ ಇದ್ರಲ್ಲ, ಆಗ ಎಷ್ಟು ಮಾಡಿದ್ರು? ಸಿ, ಪರಿಹಾರ ಕೊಡೋದು ಅವ್ರನ್ನ ಸತ್ತದವ್ರಿಗೆ ನಾವು ವಾಪಸ್ ತರ್ತೀವಿ ಅಥವಾ ಅದಕ್ಕೆ ಪರಿಹಾರ ಅಂತ ಅಲ್ಲ.
ರಾಜಕಾರಣಿಗಳು ರಾಜಕೀಯ ಮಾಡಬೇಕು ನಿಜ, ಆದರೆ ಅದಕ್ಕೂ ಒಂದು ಸಂದರ್ಭ, ಸಮಯ ಅಂತ ಇರುತ್ತೆ ಅಲ್ವಾ? ಈ ನಾಡಿನ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ಹಾಸನ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಾದಂತಹ ಅಪಘಾತ ಪ್ರಕರಣದಲ್ಲಿ ಕೊಟ್ಟಿರೋ ಪ್ರತಿಕ್ರಿಯೆ ಇದೆಯಲ್ಲ, ನಿಜಕ್ಕೂ ಎಲ್ಲರೂ ಇದನ್ನ ಪ್ರಶ್ನೆ ಮಾಡಲೇಬೇಕು ಅನ್ನೋ ಹಾಗಿದೆ. ಹಾಸನ ತಾಲೂಕಿನ ಮೊಸಳೆ ಹೊಸಹಳ್ಳಿಯಲ್ಲಿ ಗಣೇಶ ಮೂರ್ತಿ ವಿಸರ್ಜನಾ ಮೆರವಣಿಗೆಯ ಮೇಲೆ ಲಾರಿ ನುಗ್ಗಿ ಒಂಬತ್ತು ಮಂದಿ ಯುವಕರೇ ಮೃತಪಟ್ಟಿದ್ದಾರೆ. ಸರ್ಕಾರದ ವತಿಯಿಂದ ತಲಾ ಐದು ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಾಗಿದೆ. ಆದ್ರೆ ಬಿಜೆಪಿಯವರು ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ಕೇವಲ ಬಿಜೆಪಿ ಅಂತ ಮಾತ್ರ ಅಲ್ಲ, ಅನೇಕ ಸ್ಥಳೀಯರಾಗಿರಬಹುದು, ಬೇರೆ ಪಕ್ಷದವರು ಕೂಡ ಆಗಿರಬಹುದು. ಐದು ಲಕ್ಷ ಪರಿಹಾರ ಸಾಕಾಗೋದಿಲ್ಲ, ಕನಿಷ್ಠ ಹತ್ತು ಲಕ್ಷವನ್ನಾದ್ರೂ ಕೊಡಿ ಅಂತ ಆಗ್ರಹ ಮಾಡಿದ್ರು. ಇದಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಏನು ಉತ್ತರ ಕೊಟ್ಟಿದ್ದಾರೆ ಗೊತ್ತಾ? ಬಿಜೆಪಿಯವರು ಅಧಿಕಾರದಲ್ಲಿದ್ದಾಗ ಎಷ್ಟು ಕೊಟ್ಟಿದ್ರು? ಅವರೇನಾದ್ರೂ ಹೆಚ್ಚಾಗಿ ಕೊಟ್ಟಿದ್ರೆ ಪರವಾಗಿಲ್ಲ ಅನ್ಬೋದಾಗಿತ್ತು. ಆದರೆ ಅವ್ರು ಮಾಡಿಲ್ವಲ್ಲ. ತಲಾ ಹತ್ತು ಲಕ್ಷ ಪರಿಹಾರ ನೀಡಬೇಕು ಅಂತ ಬಿಜೆಪಿಯವರು ಒತ್ತಾಯ ಮಾಡ್ತಾ ಇರೋದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಧ್ಯಮದವರಿಗೆ ಈ ರೀತಿಯಾಗಿ ರಿಯಾಕ್ಟ್ ಮಾಡಿದ್ದಾರೆ. ಶನಿವಾರ ಮಧ್ಯಾಹ್ನ ರಿಯಾಕ್ಟ್ ಮಾಡಿರೋದು ಸಿದ್ದರಾಮಯ್ಯನವರು, ಪರಿಹಾರ ಕೊಡೋದು ಸತ್ತವರನ್ನ ವಾಪಸ್ ಕರ್ತರ್ತೀವಿ ಅಂತಲ್ಲ, ಇಂತಹ ಘಟನೆಗಳಾದಾಗ ಸರ್ಕಾರ ಹಿಂದಿನಿಂದಲೂ ಪರಿಹಾರ ಕೊಡ್ತಾ ಬಂದಿದೆ. ಕುಟುಂಬದವರಿಗೆ ಸಾಂತ್ವನ ಹೇಳೋ ಕೆಲಸ ಇದು, ಯಾರೋ ಒಬ್ಬರಿಗೆ ವಿಶೇಷವಾಗಿ ಹೆಚ್ಚಿಸುವಂಥದ್ದಲ್ಲ, ಎಲ್ರಿಗೂ ಸಮಾನವಾಗಿ ಕೊಡಬೇಕಾಗತ್ತೆ ಅಂತ ಹೇಳಿದ್ರು. ಅಪಘಾತಗಳನ್ನ ತಡಿಬೇಕು ಅಂತಾನೆ ರಸ್ತೆ ಸುರಕ್ಷತಾ ಕಾನೂನುಗಳನ್ನ ಮಾಡಿದೀವಿ. ಚಾಲಕರ ತಪ್ಪುಗಳಿಂದ ಅಪಘಾತಗಳಾದ್ರೆ ಸರ್ಕಾರ ಹೇಗೆ ಹೊಣೆಯಾಗತ್ತೆ? ಮೆರವಣಿಗೆಗಳ ವೇಳೆ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ತೀವಿ. ಹಾಸನದಲ್ಲಿ ಲಾರಿ ಮೆರವಣಿಗೆ ಮೇಲೆ ನುಗ್ಗಿದ್ರಿಂದ ಅನಾಹುತ ಆಗಿದೆ. ಮೃತರಿಗೆ ಗೌರವ ಸಲ್ಲಿಸಿದೀವಿ, ಪರಿಶೀಲನೆ ಮಾಡಬೇಕು ಅಂತ ಕೃಷ್ಣ ಬೈರೇಗೌಡ ಅವರನ್ನು ಸ್ಥಳಕ್ಕೆ ಕಳಿಸಿದೀವಿ ಅಂತ ಹೇಳಿದ್ದಾರೆ. ಹೌದು, ಯಾರು ಬೇಕು ಅಂತ ಅಪಘಾತ ಮಾಡೋದಿಲ್ಲ, ಉದ್ದೇಶ ಯಾರ್ದೂ ಇರೋದಿಲ್ಲ. ಅಪಘಾತ ಮಾಡಿದವ್ರದ್ದು ತಪ್ಪಿದ್ರೂ ಕೂಡ ಇಲ್ಲಿ ಪರಿಸ್ಥಿತಿ ಏನು ಅಂತ ನೋಡ್ಬೇಕಲ್ವಾ? ಆ ಕುಟುಂಬಗಳಿಗೆ ಆಧಾರವಾಗಿ ಇದ್ದಂಥ, ಎದೆಯೆತ್ತರ ಬೆಳೆದಿದ್ದಂತಹ ಮಕ್ಕಳೇ ಬಲಿಯಾಗಿರೋದು. ಮನೆಗೆ ಯಾರೂ ದಿಕ್ಕಿಲ್ಲ. ಆ ಕುಟುಂಬದವರೆಲ್ಲ ಕೂಲಿ ಕಾರ್ಮಿಕರು, ಬಡವರು. ಇದ್ದ ಒಬ್ಬ ಮಗನನ್ನ ಕಳೆದುಕೊಂಡು ದಿಕ್ಕೇ ತೋಚದಂಥ ಪರಿಸ್ಥಿತಿಯಲ್ಲಿ ಆ ಕುಟುಂಬ ಇದೆ. ಇಂಥ ವೇಳೆಯಲ್ಲಿ ಬಿಜೆಪಿಯವರು ಹತ್ತು ಲಕ್ಷ ಪರಿಹಾರ ಕೊಡ್ಲಿ ಅಂತ ಆಗ್ರಹ ಮಾಡಿದ್ದಾರೆ. ಆದ್ರೆ ಸಿದ್ದರಾಮಯ್ಯನವರು ಬಿಜೆಪಿಯವರು ಅಧಿಕಾರದಲ್ಲಿದ್ದಾಗ ಈ ತರ ಆಕ್ಸಿಡೆಂಟ್ ಆದಾಗ ಹತ್ತು ಲಕ್ಷ ಕೊಟ್ಟಿದ್ರಾ ಅಂತ ಪ್ರಶ್ನೆ ಮಾಡ್ತಾರೆ ಅಂತ ಅಂದ್ರೆ ಪರಿಸ್ಥಿತಿಯ ಗಾಂಭೀರ್ಯತೆ ಏನು ಅನ್ನೋದು ಅರ್ಥ ಆಗೋದಿಲ್ವಾ? ಹಾಗಾದ್ರೆ ಬಿಜೆಪಿಯವರು ಮಾಡಿದ್ದನ್ನೇ ನೀವು ಮಾಡ್ತೀರಿ ಅಂತಾನ? ಬಿಜೆಪಿಯವರು ನಿಮ್ಗೆ ರೋಲ್ ಮಾಡೆಲ್ಲ? ಹಾಗಾದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಜನ ಇದನ್ನ ನಿರೀಕ್ಷೆ ಮಾಡಿರ್ಲಿಲ್ಲ. ಅವರೇನಾದ್ರೂ ಹೆಚ್ಚಾಗಿ ಕೊಟ್ಟಿದ್ದಿದ್ರೆ ಪರವಾಗಿಲ್ಲ ಅಂತ ಹೇಳ್ತಾರಲ್ಲ. ಸಾವಿನ ವಿಚಾರದಲ್ಲೂ ಈ ರಾಜಕೀಯ ಬೇಕಾ? ಇಲ್ಲಿ ಮಾನವೀಯತೆಯನ್ನ ಪ್ರದರ್ಶನ ಮಾಡ್ಬೇಕಲ್ವಾ?
ಇಂಥ ವಿಚಾರದಲ್ಲಿ ಮುಖ್ಯಮಂತ್ರಿಯ ನಡೆಯ ಬಗ್ಗೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪರಿಹಾರ ಜಾಸ್ತಿ ಮಾಡಿಬಿಟ್ರೆ ಸತ್ತವ್ರು ವಾಪಸ್ ಬರೋದಿಲ್ಲ, ಹೌದು. ಹಾಗಂತ ಅವರ ಕುಟುಂಬ ನಿಮ್ ಹೆಸರು ಹೇಳ್ಕೊಂಡು ಅಟ್ಲೀಸ್ಟ್ ಮಗ ಇಲ್ಲ, ಪುತ್ರ ಶೋಕ ನಿರಂತರ ಅಂತ ಹೇಳ್ತಾರೆ, ಅದು ಮರೆಯೋಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಅವರ ಮುಂದಿನ ಜೀವನಕ್ಕಾದ್ರೂ ಒಂದಷ್ಟು ಆಧಾರ ಆಗುತ್ತಲ್ವಾ? ಅದನ್ನ ಪರಿಗಣಿಸಿ ಪರಿಹಾರ ಜಾಸ್ತಿ ಮಾಡ್ಬೋದಲ್ವಾ? ಕೇರಳದಲ್ಲೇನೋ ಸಮಸ್ಯೆ ಆದ್ರೆ ಅಲ್ಲಿಗೆ ದುಡ್ಡು ಕೊಡೋಕೆ ದುಡ್ಡಿರುತ್ತೆ. ಅದರಲ್ಲೂ ಕೇರಳದಲ್ಲಿ ಆನೆ ದಾಳಿಗೆ ಮೃತಪಟ್ಟರು ಅಂತ ಅವ್ರಿಗೆ ದುಡ್ಡು ಕೊಡೋಕೆ ದುಡ್ಡಿರುತ್ತೆ. ನಮ್ಮ ರಾಜ್ಯದಲ್ಲಿ ರೈತರ ಮಕ್ಕಳು ಇವತ್ತು ಅನ್ಯಾಯವಾಗಿ ತೀರ್ಕೊಂಡಿದ್ದಾರೆ. ಕಾರಣ ಅದೇನೇ ಇರಬಹುದು, ನಮ್ಮ ರಾಜ್ಯದವರು, ರೈತರ ಮಕ್ಕಳು, ಬಡವರ ಮಕ್ಕಳು, ಇವರಿಗೆ ದುಡ್ಡು ಕೊಡೋದಕ್ಕೆ ಸರ್ಕಾರದ ಬಳಿ ಹಣ ಇರೋದಿಲ್ವಾ? ಅದರಲ್ಲೂ ಪರಿಹಾರ ಅಂತ ಐದು ಲಕ್ಷ ಕೊಟ್ಟಿದ್ದಾರೆ, ಹತ್ತು ಲಕ್ಷ ಕೊಡಿ ಅಂತ ಕೇಳ್ತಾ ಇರೋದೇ ತಪ್ಪಾ ಹಾಗಾದ್ರೆ?
ಅಲ್ಲಪ್ಪ, ಆಕ್ಸಿಡೆಂಟ್ಗಳು ರಸ್ತೆನಲ್ಲಿ ನಾವು ರೋಡ್ ಸೇಫ್ಟಿ ಕಾನೂನುಗಳನ್ನು ಮಾಡಿದ್ದೀವಿ. ಸಿ ಡ್ರೈವರ್ಗಳು ಅವರ ತಪ್ಪುಗಳಿಂದ ಆಕ್ಸಿಡೆಂಟ್ಗಳಾದರೆ ಸರ್ಕಾರ ಹೆಂಗೆ ಹೊಣೆಗಾರಿಕೆ ಮಾಡ್ತದೆ? ಎಲ್ಲಿ ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ಮಾಡ್ತಕ್ಕಂತೀವಿ. ಸಿ ನಿನ್ನೆ ಲಾರಿ ಒಂದು ಎಂಥದ್ದು ಕ್ಯಾಂಟರ
ಕ್ಯಾಂಟರ್ ಕ್ಯಾಂಟರ್
ಆಕ್ಸಿಡೆಂಟ್ ಆಗಿ ಒಳಗಡೆ ನುಗ್ಗಿರೋದು. ಪಾಪ ನಾನು ಅವರಿಗೆ ಸತ್ತವರಿಗೆ ಗೌರವ ಸೂಚಿಸ್ತಕ್ಕಂಥ ಕೆಲಸ ಮಾಡ್ತೇನೆ. ಅವರು ಕುಟುಂಬದವರ್ಗದವರಿಗೆ ಅವರು ಸಾವಿನ ದುಃಖ ಭರಿಸ್ತಕ್ಕಂಥ ಕೆಲಸ. ನಾನು ಎಲ್ಲ ಕೃಷ್ಣ ಬೈರೇಗೌಡನಿಗೆ ಬೆಳಿಗ್ಗೆನೆ ಹೋಗಿ ಅವನ್ನೆಲ್ಲ ಭೇಟಿ ಮಾಡಿ ಪರಿಹಾರ ಘೋಷಣೆ ಮಾಡುವಂತ ಹೇಳಿದ್ದೆ ನಾನು. Krishna Byregowda district incharge minister ಅವ್ರಿಗೆ ಹೋಗಿ ಕೇಳಿದ್ದೆ. ಅವ್ರು ಹೋಗಿ ಮಾಡಿದ್ದಾರೆ.
ಸರ್ ಐದು ಲಕ್ಷ ಮಾಡಿದ್ದಾರೆ, ಬಟ್ ಬಿಜೆಪಿ ಹತ್ತು ಲಕ್ಷ ಆಗ್ಬೇಕು ಅಂತ ಕೇಳ್ತಾ ಇದ್ದಾರೆ ಸರ್. ಹತ್ತು ಲಕ್ಷ ಪರಿಹಾರ ಜಾ
ಅವ್ರು ಎಷ್ಟು ಕೊಟ್ಟಿದ್ರಂತ
ಸೆಂಟ್ರಲ್ ಗೌರ್ಮೆಂಟ್ ಅವರು P M P M ಎರಡು ಲಕ್ಷ ಅನೌನ್ಸ್ ಮಾಡಿದ್ದಾರೆ. ಸೊ ಇವ್ರು ಐದು ಲಕ್ಷ ಮಾಡಿದ್ರಿಂದ ಹತ್ತು ಲಕ್ಷ ಮಾಡಿ ಅಂತ ಕೇಳ್ತಾ ಇದ್ದಾರೆ ಸರ್.
ಯಾರು ಸರಿಯಪ್ಪ, ಇವ್ರ ಕಾಲದ ಅಧಿಕಾರದಲ್ಲಿ ಇದ್ರಲ್ಲ, ಆಗ ಎಷ್ಟು ಮಾಡಿದ್ರು?
ನೀವು ಐದು ಲಕ್ಷ ಮಾಡಬೇಕು.
ಹಾಂ, ಕೇಳ್ದೇನಪ್ಪ ಅದನ್ನ?
ಇಲ್ಲ, ಆಗ ಆಗಿದ್ದ ಕೇಳ್ತಾ ಇದ್ವಿ ಸರ್, ಆಗಿದ್ದ ಕೇಳ್ತಾ ಇದ್ವಿ.
ಹಾಂ, ಮತ್ತೆ ಮಾಡಿಲ್ವಲ್ಲ ಅವರು.
ಹ್ಮ್
ಹೆಚ್ಚಾಗಿ ಕೊಟ್ಟಿದ್ರೆ ಪರವಾಗಿಲ್ಲ ಅಂತ ಅನ್ಬೋದಾಗಿತ್ತು. ಸಿ ಪರಿಹಾರ ಕೊಡೋದು ಅವ್ರನ್ನ ಸತ್ ಸತ್ತದವ್ರಿಗೆ ನಾವು ವಾಪಸ್ ತರ್ತೀವಿ ಅಥವಾ ಅದಕ್ಕೆ ಪರಿಹಾರ ಅಂತ ಅಲ್ಲ. ಇದು ಸರ್ಕಾರ ಮೊದಲಿಂದಲೂ ಕೂಡ ಕೊಡ್ತಾ ಬಂದಿದೆ.
ಅವರ ಕುಟುಂಬ ವರ್ಗದವರಿಗೆ ಅವರಿಗೆ ಸಾಂತ್ವನ ಹೇಳಲಿಕ್ಕೋಸ್ಕರವಾಗಿ ಈ ಥರದ್ದು ಮಾಡ್ತೀವಿ.
ಸರ್ ಸರಿ ಸರ್ ಈಗ
ಹಾಗಂತೇಳಿ ಸಾವಿಗೆ ಸಮಾನ ಅಂತಲ್ಲ ಅದು ಪರಿಹಾರ.
ಈಗ ಬಿಜೆಪಿ ಅಂತಲ್ಲ ಸರ್, ಎಲ್ಲರೂ ಲೈಕ್ ಕೂಲಿ ಕಾರ್ಮಿಕರು ಮತ್ತೆ ಮನೆಗೆ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿದ್ರು, ಹಾಗಾಗಿ ಸರ್ಕಾರ ಏನಾದ್ರನ್ನ ಪರಿಗಣಿಸುತ್ತಾ ಅಂತ. ಬಿಜೆಪಿ ಬೇಡ ಸರ್, ಬಿಜೆಪಿ ವಿಚಾರ ಅಲ್ಲ, ಕೂಲಿ ಕಾರ್ಮಿಕರಿದ್ರು ವಿದ್ಯಾರ್ಥಿಗಳಿದ್ರು ಅಂತ ಜಾಸ್ತಿ ಮಾಡ್ತದ ಸರ್ಕಾರ ಅಂತ ಸರ್.
ನೋಡಪ್ಪ, ಈಗ ಸರ್ಕಾರ ಆಕ್ಸಿಡೆಂಟ್ ಆದವ್ರಿಗೆ ಐದು ಲಕ್ಷಗಳನ್ನ ಕೊಡ್ತೀವಿ, ಗೊತ್ತಾಯ್ತಾ? ಸತ್ತದವ್ರಿಗೆ, ಆಕಸ್ಮಿಕವಾಗಿ ಸತ್ತದವ್ರಿಗೆ ಎರಡು ಲಕ್ಷ ಕೊಡ್ತೀವಿ. ಇವ್ರಿಗೂ ಕೂಡ ಐದು ಲಕ್ಷ ರೂಪಾಯಿ ಅನೌನ್ಸ್ ಮಾಡಿ.
ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡ್ಬೋದಾ ಅಂತ ಸರ್? ಯಾಕಂದ್ರೆ ಕೂಲಿ ಕಾರ್ಮಿಕರು ವಿದ್ಯಾರ್ಥಿಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅಂತ ಹೇಳಿ ಸರ್, ಮತ್ತೆ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳುಗಳೇ ಜಾಸ್ತಿ ಇದ್ದಾರೆ ಅಂತ
ಮಾನವೀಯತೆ ಆಧಾರ.
ಎಲ್ಲ ಆರ್ಥಿಕವಾಗಿ ಹಿಂದುಳಿದವ್ರೆ ಅಂತಲೇ ಕೊಡೋದು ಪರಿಹಾರನ.
ಏನಾದ್ರು ಸ್ಪೆಷಲ್ ಕನ್ಸಿಡರೇಷನ್ ಆಗುತ್ತಾ ಅಂತ ಸರ್ಕಾರದಿಂದ? ಸರ್ ಈಗ ಮೂರು ವರ್ಷ.
ಈಗ ಒಬ್ರಿಗೆ ಕೊಡಕ್ಕೆ ಬರಲ್ಲ ಇದು. It is not a question of ಒಬ್ರಿಗೆ ಕೊಡೋದು ಇನ್ನೊಬ್ರಿಗೆ ಕೊಡದೇ ಇರೋಂಥಲ್ಲ. ಆಕ್ಸಿಡೆಂಟ್ಗಳು ರಸ್ತೆನಲ್ಲಿ ನಾವು ರೋಡ್ ಸೇಫ್ಟಿ ಆಕ್ಟ್ ಕಾನೂನುಗಳನ್ನ ಮಾಡಿದ್ದೀವಿ. ಸಿ ಡ್ರೈವರ್ಗಳು ಅವರ ತಪ್ಪುಗಳಿಂದ ಆಕ್ಸಿಡೆಂಟ್ಗಳಾದರೆ ಸರ್ಕಾರ ಹೆಂಗೆ ಹೊಣೆಗಾರಿಕೆ ಮಾಡ್ತದೆ? ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ಮಾಡ್ತಾ ತಗೋತೀವಿ. ಸಿ ನಿನ್ನೆ ಲಾರಿ ಆಕ್ಸಿಡೆಂಟ್ ಆಗಿ ಒಳಗಡೆ ನುಗ್ಗಿರೋದು. ಪಾಪ ನಾನು ಅವರಿಗೆ ಸತ್ತವರಿಗೆ ಗೌರವ ಸೂಚಿಸ್ತಕ್ಕಂಥ ಕೆಲಸ ಮಾಡ್ತೇನೆ. ಅವರು ಕುಟುಂಬದ ವರ್ಗದವರಿಗೆ ಅವರ ಸಾವಿನ ದುಃಖ ಭರಿಸ್ತಕ್ಕಂಥ ಕೆಲಸ ಮಾಡ್ತೇನೆ. ನಾನು ಎಲ್ಲ ಕೃಷ್ಣ ಬೈರೇಗೌಡನಿಗೆ ಬೆಳಗ್ಗೆನೆ ಹೋಗಿ ಅವ್ರನ್ನೆಲ್ಲ ಭೇಟಿ ಮಾಡಿ ಪರಿಹಾರ ಘೋಷಣೆ ಮಾಡುವಂತ ಹೇಳಿದ್ದೆ ನಾನು. Krishna Byregowda district incharge minister ಅವ್ರಿಗೆ ಹೋಗಿ ಕೇಳಿದ್ದೆ, ಅವ್ರು ಹೋಗಿ ಮಾಡಿದ್ದಾರೆ.
ಸರ್ ಐದು ಲಕ್ಷ ಮಾಡಿದ್ದಾರೆ, ಬಟ್ ಬಿಜೆಪಿ ಹತ್ತು ಲಕ್ಷ ಆಗ್ಬೇಕು ಅಂತ ಕೇಳ್ತಾ ಇದ್ದಾರೆ. Central government P M P M ಎರಡು ಲಕ್ಷ ಅನೌನ್ಸ್ ಮಾಡಿದ್ದಾರೆ. ಸೊ ಇವ್ರು ಐದು ಲಕ್ಷ ಮಾಡಿದ್ರೆ ಹತ್ತು ಲಕ್ಷ ಮಾಡಿ ಅಂತ ಕೇಳ್ತಾರೆ.
ಸಿ ಪರಿಹಾರ ಕೊಡೋದು ಅವ್ರನ್ನ ಸತ್ತದವ್ರಿಗೆ ನಾವು ವಾಪಸ್ ತರ್ತೀವಿ ಅಥವಾ ಅದಕ್ಕೆ ಪರಿಹಾರ ಅಂತ ಅಲ್ಲ.